ಓಂ ಶರವಣ ಭವಾಯ ನಮಃ. ನಮಸ್ಕಾರ ವೀಕ್ಷಕರೇ, ರಾಶಿ ವಿಶೇಷ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಒಂದು ವಿಭಿನ್ನವಾಗಿರುವಂಥ ರಾಶಿ ಬಗ್ಗೆ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಇನ್ನೂ ವಿಭಿನ್ನವಾಗಿರುವಂಥ ಒಂದು ವೀಡಿಯೋಸ್ಗಳನ್ನ ಮಾಡ್ತೀನಿ. ನಾವು ಇವತ್ತು ಮಾಡ್ತಾ ಇರೋ ವಿಡಿಯೋ ಬಂದು ಮಕರ ರಾಶಿ ಬಗ್ಗೆ. ಮಕರ ರಾಶಿನ ಇಂಗ್ಲೀಷ್ನಲ್ಲಿ ಕ್ಯಾಪ್ರಿಕಾನ್ ಅಂತ ಕರೀತಾರೆ. ಇದು ರಾಶಿಚಕ್ರ ಕ್ರಮದಲ್ಲಿ 10ನೇ ರಾಶಿ ಆಗಿರುತ್ತೆ ಹಾಗೂ ಇದರ ಅಧಿಪತ್ಯ ಗ್ರಹ ಬಂದು ಶನಿದೇವರಾಗಿರ್ತಾರೆ. ಇವರ ಭಾಗ್ಯ ದಿಕ್ಕು ದಕ್ಷಿಣ ದಿಕ್ಕಾಗಿರುತ್ತೆ ಹಾಗೂ ಇವರಿಗೆ ಅನುಕೂಲ ರತ್ನ ಬಂದು ನೀಲಮಣಿ ಅಥವಾ ಬ್ಲೂ ಸಫೈರ್ ಅಂತ ಕರೀತಾರೆ. ಇವರ ಅದೃಷ್ಟ ದಿನಗಳು ಶನಿವಾರ ಆಗಿರುತ್ತೆ ಹಾಗೂ ಅದೃಷ್ಟ ಸಂಖ್ಯೆಗಳು 8, 17, 26 ಆಗಿರುತ್ತೆ. ಇವರ ಅದೃಷ್ಟದ ಬಣ್ಣಗಳು ಕಪ್ಪು ಮತ್ತು ನೀಲಿಯಾಗಿರುತ್ತೆ. ಈಗ ಮಕರ ರಾಶಿಯ ವ್ಯಕ್ತಿತ್ವ ಲಕ್ಷಣಗಳನ್ನ ನೋಡ್ಕೊಂಬರೋಣ. ನೀವು ಮಕರ ರಾಶಿಗೆ ಸೇರಿದವರು ಅಂತ ಅಂದರೆ ನಿಮ್ಮಲ್ಲಿ ಈ ಗಂಭೀರವಾದ ವ್ಯಕ್ತಿತ್ವ ಇರುತ್ತೆ. ಮಾತು ಚಿಕ್ಕದಾಗಿದ್ದರೂ ಅದರಲ್ಲಿ ಅರ್ಥ ಯಾವಾಗಲೂ ತುಂಬಿರುತ್ತೆ. ನಿಮಗೆ ಗಟ್ಟಿತನ, ಶ್ರಮಪಟ್ಟು ಕೆಲಸ ಮಾಡೋ ಸ್ವಭಾವ ಮತ್ತು ಯಶಸ್ಸು ಸಾಧಿಸುವ ಬಯಕೆ ನಿಮ್ಮ ಹೃದಯದೊಳಗಿದೆ ಅಂತ ಅಂದರೆ ನೀವು ಖಂಡಿತ ಮಕರ ರಾಶಿಯವರೇ ಆಗಿರ್ತೀರ. ನೀವು ಹೆಚ್ಚು ಮಾತನಾಡೋರಲ್ಲ, ನಿಶಬ್ದವಾಗಿ ಕೆಲಸ ಮಾಡಿ ಅದ್ಭುತ ಫಲಿತಾಂಶ ತೋರಿಸ್ತೀರ. ನಿಮಗೆ ಸಮಯದ ಮೌಲ್ಯ ಯಾವಾಗಲೂ ಗೊತ್ತಿರುತ್ತೆ. ನೀವು ಏನೇ ಕೆಲಸ ಮಾಡಬೇಕಂತ ಅಂದರೂ ಅದನ್ನು ಪ್ಲ್ಯಾನ್ ಮಾಡಿ ಮಾಡ್ತೀರಾ. ಇನ್ನು ಮಕರ ರಾಶಿಯ ವೈಯಕ್ತಿಕ ಜೀವನ ವಿಚಾರ ನೋಡೋದಾದರೆ, ಮಕರ ರಾಶಿಯವರು ತಮ್ಮ ಕುಟುಂಬದ ಬಗ್ಗೆ ತುಂಬ ಕಾಳಜಿ ಇಟ್ಟಿರ್ತಾರೆ. ಶಾಂತ, ಸ್ಥಿರವಾದ ಕುಟುಂಬ ನಿಮ್ಮ ಗುರಿಯಾಗಿರುತ್ತೆ. ನಿಮಗೆ ಕುಟುಂಬದ ಹೆಸರನ್ನು ಬೆಳಗಿಸುವ ಆಸೆ ಇರುತ್ತೆ. ನೀವು ಹಳ್ಳಿಯಿಂದ ಬಂದಿದ್ರೂ ಸಿಟೀಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಮಕರ ರಾಶಿಯವರಿಗೆ ಮದುವೆ ಆದಮೇಲೆ ಜವಾಬ್ದಾರಿ ತುಂಬ ಬರುತ್ತೆ. ಇನ್ನು ಮಕರ ರಾಶಿಯ ಉದ್ಯೋಗ ಮತ್ತು ವೃತ್ತಿ ವಿಚಾರಕ್ಕೆ ಅಂತ ಬಂದರೆ, ಶನಿಗ್ರಹದ ಪ್ರಭಾವದಿಂದ ನೀವು ಶ್ರಮಪಟ್ಟು ಕೆಲಸ ಮಾಡ್ತೀರಾ. ಕಂಪನಿ ಮ್ಯಾನೇಜ್ಮೆಂಟ್, ಸರ್ಕಾರಿ ಸೇವೆ, ಭೂ ಸಂಬಂಧಿತ ಉದ್ಯೋಗಗಳು, ಬ್ಯಾಂಕಿಂಗ್, ಇಂಜಿನಿಯರಿಂಗ್ ಇವು ಎಲ್ಲವೂ ನಿಮಗೆ ಸೂಕ್ತವಾಗಿರುತ್ತೆ. ನೀವು ಹೆಚ್ಚು ಅಧಿಕಾರವಂತ ಅಥವಾ ಹೈ ಪ್ರೊಫೆಷನ್ ರೋಲ್ಗಳಲ್ಲಿ ಯಾವಾಗಲೂ ಯಶಸ್ವಿ ಆಗ್ತೀರಾ. ಯಾಕೆಂದರೆ ನಿಮ್ಮ ಕೆಲಸದಲ್ಲಿ ಶಿಸ್ತಿರುತ್ತೆ. ಆ ಶಿಸ್ತನ್ನು ನೋಡಿ ನಿಮ್ಮ ಮೇಲಧಿಕಾರಿಗಳು ನಿಮಗೆ ಪ್ರಶಂಸೆಯನ್ನು ನೀಡ್ತಾರೆ. ಇನ್ನು ಮಕರ ರಾಶಿಯ ಹಣದ ಸ್ಥಿತಿ ನೋಡೋದಾದರೆ, ಹಣ ಇಷ್ಟಪಡುವ ಸ್ವಭಾವ ನಿಮಗಾಗಿದ್ದರೂ ಅತಿಯಾದ ಖರ್ಚು ಮಾಡೋದಿಲ್ಲ. ಶಿಸ್ತುಪೂರ್ವಕ ಖರ್ಚು ಮತ್ತು ಸೇವಿಂಗ್ಸ್ ಮೇಲೆ ನಿಮ್ಮ ಗಮನ ಇರುತ್ತೆ. ನಿಮ್ಮ ಜೀವನದಲ್ಲಿ ಹಣ ನಿಧಾನವಾಗಿ ಬರ್ಬೋದು, ಆದರೆ ಸ್ಥಿರವಾಗಿ ಉಳಿಯುತ್ತೆ. ಇನ್ನು ಮಕರ ರಾಶಿಯ ಪ್ರೀತಿ ಮತ್ತು ಸಂಬಂಧಗಳ ವಿಚಾರ ನೋಡೋದಾದರೆ, ಪ್ರೀತಿಯನ್ನು ನೀವು ಬಹುಶಃ ನೇರವಾಗಿ ಯಾವುದನ್ನು ವ್ಯಕ್ತಪಡಿಸೋದಿಲ್ಲ, ಆದರೆ ನಿಮಗೆ ತುಂಬ ಶ್ರದ್ಧೆ, ನಿಷ್ಠೆ ಇರುತ್ತೆ. ನಿಮ್ಮ ಪ್ರೀತಿಯಲ್ಲಿ ಗಂಭೀರತೆ ಇರುತ್ತೆ. ನಿಮ್ಮನ್ನ ಯಾರು ಒಬ್ಬರು ನಂಬಿದ್ರು ಅಂತ ಅಂದರೆ ನಂಬಿಕೆಗೋಸ್ಕರ ನೀವು ಏನನ್ನು ಮಾಡಬೇಕು ಸಿದ್ಧರಾಗಿರ್ತೀರ.
ಅದಕ್ಕೆ ನಿಮ್ಮ ಸಂಗಾತಿಯು ನಿಮ್ಮ ಆತ್ಮಸಖಿಯಂತೆ ಇರ್ತಾರೆ. ಮಕ್ಕಳ ಬಗ್ಗೆ ಹೆಚ್ಚು ಕಾಳಜಿ ಇಡುವ ಸ್ವಭಾವ ನಿಮ್ಮದಾಗಿರುತ್ತೆ. ಇನ್ನು ಮಕರ ರಾಶಿಯ ಪಾಸಿಟಿವ್ ಮತ್ತು ನೆಗೆಟಿವ್ ಗುಣಗಳನ್ನ ನೋಡೋದಾದರೆ, ಪಾಸಿಟಿವ್ ಗುಣಗಳು ಯಾವುದು ಅಂತ ಅಂದರೆ, ಅವರು ಶ್ರಮಪಟ್ಟು ಕೆಲಸ ಮಾಡ್ತಾರೆ ಹಾಗೂ ಜವಾಬ್ದಾರಿ ಇರ್ತದೆ ಅವ್ರಿಗೆ. ಶಿಸ್ತಿನಿಂದ ಜೀವನ ನಡೆಸೋರಾಗಿರ್ತೀರ ನೀವು. ಸಮಯ ಪ್ರಜ್ಞೆ ತುಂಬ ಇರುತ್ತೆ. ಸದಾ ಯಾವಾಗಲೂ ಉನ್ನತಿ ಕಡೆಗೆ ನಿಮಗೆ ಗಮನ ಇರುತ್ತೆ. ಇನ್ನು ನೆಗೆಟಿವ್ ವಿಚಾರ ನೋಡೋದಾದರೆ, ಮನಸ್ಸಿಗೆ ಬೇಡದೇ ಇರೋ ಜವಾಬ್ದಾರಿ ತಗೊಂಡು ನೋವು ಮಾಡ್ಕೋತೀರ. ಕೆಲವೊಮ್ಮೆ ತಾಳ್ಮೆಯಲ್ಲೇ ಡಿಸಿಷನ್ಗಳನ್ನ ತಗೋತೀರ. ಮಕರ ರಾಶಿಯವ್ರಿಗೆ ಏನಂತ ಅಂದರೆ, ನಿಮ್ಮನ್ನ ಶನಿದೇವರು ನಿಮ್ಮನ್ನ ಪರೀಕ್ಷೆ ಮಾಡ್ತಾರೆ. ಅವರ ಕೃಪೆ ಬಂದ ಮೇಲೆ ಯಶಸ್ಸು ತಪ್ಪೋದಿಲ್ಲ. ಮಕರ ರಾಶಿಯವರಿಗೆ ಅಷ್ಟಮ ಶನಿ ಅಥವಾ ಸಾಡೆ ಸಾತಿ ಬಂದಾಗ ಕಷ್ಟ ಇರುತ್ತೆ. ಆದರೆ ಅದು ಜೀವನದ ಪಾಠ ಆಗಿರುತ್ತೆ. ಶನಿ ಬುದ್ಧಿ ಕೊಡ್ತಾರೆ, ಅನುಭವವೂ ಕೊಡ್ತಾರೆ. ಇನ್ನು ಪರಿಹಾರ ಹೇಳೋದಾದರೆ, ಪ್ರತಿ ಶನಿವಾರದಂದು ಶನಿದೇವರ ಭಜನೆ ಮಾಡಿ ಹಾಗೂ ಹನುಮಾನ್ ಚಾಲೀಸ ಪಠನೆ ಮಾಡಿ. ಇನ್ನು ಮಕರ ರಾಶಿಯವರಿಗೆ ಅಂತಿಮ ಸಂದೇಶ ಕೊಡೋದಾದರೆ, ಮಕರ ರಾಶಿಯವರೇ, ನಿಮ್ಮ ಜೀವನದ ಪಥ ಶ್ರಮದ ಮೂಲಕವೇ ಶುಭವಾಗುತ್ತೆ. ನೀವು ಹತ್ತಿರದವರು ಹೊಗಳುವಂಥ ಸಾಧನೆ ಮಾಡ್ತೀರಾ. ಕೆಲವೊಮ್ಮೆ ನಿಧಾನ ಅನಿಸ್ಬೋದು, ಆದರೆ ನಿಮ್ಮ ಯಶಸ್ಸು ಅತಿ ಬಲಿಷ್ಠವಾಗಿರುತ್ತೆ. ನೀವು ಎದುರಿಸಿರೋ ಕಷ್ಟವೇ ನಿಮ್ಮ ಉನ್ನತಿಗೆ ತಂದು ನಿಲ್ಲಿಸುತ್ತೆ. ನೀವು ಶ್ರದ್ಧೆಯಿಂದ ಶಿಸ್ತಿನಿಂದ ಮುಂದುವರೆದ್ರೆ ಯಶಸ್ಸು ನಿಮ್ಮದಾಗುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಬರ್ತೀನಿ. ಧನ್ಯವಾದಗಳು.